ಒಂದು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿರ್ತಕ್ಕಂಥ ನಮ್ಮ ಈಶಾ ಸಾಹೇಬರು, ಸಿ ಎಸ್ ಸಹಾಯಕ ನಿರ್ದೇಶಕರು, ಹೊಸದುರ್ಗಕ್ಕೆ ಸಿರಿಧಾನ್ಯಗಳ ನಾಡು ಎನ್ನುವ ಕೀರ್ತಿ ಕೀರ್ತಿ ತಂದುಕೊಟ್ಟಿರ್ತಕ್ಕಂಥವರು. ಸುಮಾರು ನಲವತ್ತಾರು ಸಾವಿರ ಜನ ರೈತರಿಗೆ ಸುಮಾರು ಪ್ರೋತ್ಸಾಹವನ್ನು ನೀಡಿರ್ತಕ್ಕಂಥವ್ರು. ಹೊಸದುರ್ಗ ಬರದ ನಾಡನ್ನು ಇಂದು ಸಿರಿಧಾನ್ಯಗಳ ನಾಡನ್ನಾಗಿ ಸ್ಥಳೀಯ ರೈತರು, ಜನಪ್ರತಿನಿಧಿಗಳು, ಮಾನ್ಯ ಶಾಸಕರ ಸಹಕಾರದೊಂದಿಗೆ ಮಾಡಿರುತ್ತಾರೆ. ಅಲ್ಲದೆ ಹೊಸದುರ್ಗಕ್ಕೆ ಪ್ರವೇಶ ಆಗುವ ನಾಲ್ಕು ದ್ವಾರಗಳಿಗೆ ಸಿರಿಧಾನ್ಯ ನಾಡು ಹೊಸದುರ್ಗಕ್ಕೆ ಸುಸ್ವಾಗತ ಎಂದು ಪುರಸಭೆಯೊಂದಿಗೆ ಸಮನ್ವಯ ಸಾಧಿಸಿ ನಾಮಫಲಕ ಹಾಕಿಸಿರುತ್ತಾರೆ.
ಸಿರಿಧಾನ್ಯಗಳ ನಾಡು ಅಂತೇಳಿ ಹೊಸದುರ್ಗ ತಾಲೂಕಿನ ಘೋಷಣೆ ಆಗಿದೆ. ಭವಿಷ್ಯಕ್ಕೆ ಭವಿಷ್ಯ ಇದಕ್ಕೆ ಶ್ರಮ ಜಿಲ್ಲೆಯ ಕೃಷಿ ಇಲಾಖೆ ಅಧಿಕಾರಿಗಳು, ತಾಲೂಕಿನ ಕೃಷಿ ಇಲಾಖೆ ಅಧಿಕಾರಿಗಳು ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ರೈತರಿಗೆ ಒಪ್ಪಿಸಿ ನಿತ್ಯ ರೈತರ ಸಂಪರ್ಕದಲ್ಲಿದ್ದು ರೈತರ ಮನವೊಲಿಸಿ ಈ ಸಿರಿ ಸಿರಿಧಾನ್ಯಗಳ ಬೆಳೆ ಬೆಳೀಲಿಕ್ಕೆ ಮನವೊಲಿಕೆ ಮಾಡಿ ಕಳೆದ ಸಾಲಿನ ಕೃಷಿ ಸಚಿವರಾಗಿದ್ದಂಥ ಕೃಷ್ಣ ಬೈರೇಗೌಡರು ಹೊಸದುರ್ಗದಲ್ಲೇ ಈ ಅಂತಾರಾಷ್ಟ್ರೀಯ ಮಟ್ಟದ ಕೃಷಿ, ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಮೇಳವನ್ನು ಇಲ್ಲಿ ಮಾಡಿದ್ದರು. ಅದರ ಪ್ರತಿಫಲವಾಗಿ ಮುಂದುವರೆದ ಭಾಗ ಈಗಿನ ಕೃಷಿ ಸಚಿವರು ಚಲುವರಾಯ ಸ್ವಾಮಿ ಅವರು ಇದನ್ನು ಮುಂದುವರಿಸಿ ಮೂರು ದಿವಸಗಳ ವಾಣಿಜ್ಯ ಮೇಳ, ಈ ಸಿರಿಧಾನ್ಯಗಳ ಮೇಳವನ್ನು ನೆರವೇರಿಸಿ ಸರ್ಕಾರದ ರೈತ ಸಿರಿ ಯೋಜನೆ ಅಡಿನಲ್ಲಿ ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹವನ್ನು ಕಳೆದ ಸರ್ಕಾರದಲ್ಲಿ ಘೋಷಣೆ ಮಾಡಿಸಿದ್ದು, ಅದನ್ನು ಮುಂದುವರಿಸಿ ಈಗಲೂ ಕೂಡ ಕೊಡ್ತಕ್ಕಂಥ ಕೆಲಸ ಆಗಿದೆ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಈಗ ಸಾವೇ ಕೃಷಿದ ಇವೇನು ಸಿರಿಧಾನ್ಯಗಳನ್ನು ಬೆಳೀತಿದ್ದಾರೆ, ಈ ಬೆಳೆ ಬೆಳಿಲಿಕ್ಕೂ ಕೂಡ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಈ ಎಲ್ಲರ ಫಲ ಈ ಭಾಗದ ರೈತರಿಗೆ, ಬೆಳೆ ಬೆಳೀತಕ್ಕಂಥ ರೈತರಿಗೆ ಮತ್ತು ರೈತರನ್ನ ಬೆಳೆ ಬೆಳೆಸಲಿಕ್ಕೆ ಮನವೊಲಿಕೆ ಮಾಡಿದಂಥ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಈ ಒಂದು ಸನ್ಮಾನ ಸಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.